ನಮಸ್ತೆ ಎಲ್ರಿಗೂ, Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾವು ಇವತ್ತು ಎಂಗೇಜ್ಮೆಂಟ್ ಅಂದರೆ ನನ್ನ ಮಗಳ ಎಂಗೇಜ್ಮೆಂಟ್ಗೆ ಈಗ ರೆಡಿಯಾಗಿದ್ದೀನಿ. ಇವತ್ತು ಎಂಗೇಜ್ಮೆಂಟ್ ಇದೆ. ನಾವಿಲ್ಲಿಂದ ಬೆಳಗ್ಗೆ 7:30 ಆಗಿದೆ. ಇವಾಗ ಚೌಟ್ರಿಗೆ ಹೋಗಿ ಅಲ್ಲಿ ಹೋಗಿ ರೆಡಿ ಆಗೋಣ ಅಂತೇಳಿ ನಾನು ರೇಷ್ಮೆ ಸ್ಯಾರಿನ ಹಾಕಿಲ್ಲ. ಇದು ಬಂದು ಫ್ಯಾನ್ಸಿ ಸೀರೆ. ಇದನ್ನು ನಾನು ರತ್ನಂ ಸಿಲ್ಕ್ ಹಾಸನ್ನಲ್ಲಿ ತೊಗೊಂಡಿದ್ದು. ಯಾರಿಗಾದ್ರೂ ಈ ಸೀರೆ ಲಿಂಕ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಕಮೆಂಟ್ ಬಾಕ್ಸಲ್ಲಿ ಇದರ ಮಾಹಿತಿನ ಖಂಡಿತವಾಗೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವಾಗ ನಾನು ಹೊರಡ್ತಾ ಇದ್ದೀನಿ. ಇಲ್ಲಿಂದ ಹೋಗಿ ಎಂಗೇಜ್ಮೆಂಟ್ ಎಲ್ಲ ಯಾವ ರೀತಿ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಬೇಗ ಬೇಗ ನಾವು ಚೌಟ್ರಿ ಹತ್ರ ಹೋಗೋಣ.
ಇದು ಬಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಎಂಗೇಜ್ಮೆಂಟ್ ಹಿಂದಿನ ದಿವಸನೇ ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋಗಿದ್ದರು ಚೌಟ್ರಿ ಹತ್ರ. ಹೇಗೆಲ್ಲ ರೆಡಿ ಮಾಡ್ತಿದ್ರು ಅನ್ನೋ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಬಂದಿದ್ರು. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, welcome ಬೋರ್ಡನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. Welcome board ಕೂಡ ಹಾಕಿದ್ದಾರೆ. ಮತ್ತು ಹಾಗೆ ಫ್ಲವರ್ ಡೆಕೋರೇಷನ್ ಕೂಡ ನೈಟೇ ಎಲ್ಲ ರೆಡಿ ಮಾಡ್ತಿದ್ರು. ಯಾಕೆ ಅಂತ ಅಂದರೆ ಈ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಅಷ್ಟು ವಿವರವಾಗಿ ಶಾಸ್ತ್ರಗಳು ಪೂಜೆಗಳನ್ನೆಲ್ಲ ನಾನು ವಿಡಿಯೋ ಮಾಡಿಲ್ಲ. ಅದು ಇನ್ನೂ ಸ್ವಲ್ಪ ಲೇಟಾಗಿ ಕ್ಯಾಮ್ರಾದಲ್ಲಿ ಎಲ್ಲ ಕ್ಯಾಪ್ಚರ್ ಆಗಿರೋದು ನಮಗೆ ಸಿಗೋದು ಸ್ವಲ್ಪ ಲೇಟಾಗುತ್ತೆ. ಯಾಕೆಂದರೆ ಅವ್ರಿಗೆ ಪೆನ್ ಡ್ರೈವ್ನ ಕೊಟ್ಟಿದ್ದೀವಿ, ಆದರೆ ಅವ್ರು ಇನ್ನೂ ಹಾಕಿ ನಮ್ಗೆ ತೊಗೊಂಬಂದು ಇನ್ನೂ ನಾನು ಅದನ್ನು ಮೊಬೈಲಿಗೆ ಹಾಕ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೋದು ಸ್ವಲ್ಪ ತಡವಾಗುತ್ತೆ ಅಂತೇಳಿ ನಾನು ಅಲ್ಪ ಸ್ವಲ್ಪ ವಿಡಿಯೋಗಳನ್ನ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿದ್ದೆ. ಅದನ್ನು ಮಾತ್ರ ನಿಮ್ಮ ಜೊತೆ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಆ ವಿಡಿಯೋ ಸಿಕ್ಕಿದಾಗ ವಿಸ್ತಾರವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಸಾಕಷ್ಟು ಜನ ಎಂಗೇಜ್ಮೆಂಟ್ ವ್ಲಾಗ್ನ ಶೇರ್ ಮಾಡಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ನಿಮಗೆಲ್ಲ ನಿರಾಸೆ ಮಾಡೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಎಷ್ಟು ವಿಡಿಯೋ ಇದೆಯೋ ಅಷ್ಟನ್ನು ಮಾತ್ರ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಇಲ್ಲೆಲ್ಲ ತರಕಾರಿನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದಾರೆ. ಇವಾಗ ಬೆಳಗ್ಗೆ ಆಗಿದೆ. ಇವಾಗ ಟೈಮ್ ಬಂದು 8:15 ಆಗ್ತಾಯಿದೆ. ಈಗ ನಾವು ಇಲ್ಲಿಂದ ಚೌಟ್ರಿ ಹತ್ರ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನಾನು ಕೂಡ ಇಲ್ಲಿ ರೇಷ್ಮೆ ಸೀರೆನ ಹಾಕಿಲ್ಲ, ಅಂದರೆ ಫ್ಯಾನ್ಸಿ ಸೀರೆಯಲ್ಲೇ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಶಾಸ್ತ್ರಗಳೆಲ್ಲ ಆದಮೇಲೆ ಇನ್ನೂ ಟೈಮ್ ಇದೆಯಲ್ಲ, ಇಷ್ಟೊತ್ತಿಗೆ ಈ ಸೆಕೆಲಿ ರೇಷ್ಮೆ ಸೀರೆ ಉಟ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಸೀರೆಯನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ನನ್ನ ಮಗನೂ ಕೂಡ ಬಟ್ಟೆನ ಅಲ್ಲೇ ಹಾಕ್ಕೊತೀನಿ ಇನ್ನೂ ಸ್ವಲ್ಪ ಟೈಮ್ ಕಳೆದ ಮೇಲೆ ಅಂತಂದ. ಅವನದು ಕೂಡ ಬಟ್ಟೆನ ಎಲ್ಲ ಬ್ಯಾಗ್ ಇಟ್ಕೊಂಡು ನಾವಿವಾಗ ಹೊರಡ್ತಾ ಇದ್ದೀವಿ. ಈಗ ಅಲ್ಲಿಯೂ ಕೂಡ ಅಲ್ಲಿಂದ ಹೆಣ್ಣೆಲ್ಲ ಹೋಗಿದೆ ಅಂತ ಹೇಳಿದ್ದಾರೆ.
ಹಚ್ಚಿರೋದ್ರಿಂದ ಇನ್ನೂ ಸ್ವಲ್ಪ ಲೈಟ್ ಆಗಿದೆ. ಆಮೇಲೆ ಅಂದರೆ ಸಂಜೆವರೆಗೆ ಡಾರ್ಕ್ ಆಗುತ್ತೆ. ಮೆಹಂದಿ ಕೂಡ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗೋದಿಲ್ಲ ಬ್ಯುಸಿ ಆದರೆ ಅಂತ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ರಾತ್ರಿ 12 ಗಂಟೆ ಆಯಿತು ಈ ಮೆಹಂದಿನ ಹಾಕಿಸ್ಕೊಳೋದ್ರೊಳಗೆ. ಇವಾಗ ನಾನು ಚೌಟ್ರಿ ಹತ್ರ ಹೊರಡ್ತಾ ಇದ್ದೀನಿ, ಬನ್ನಿ ಹೋಗೋಣ.
ನೋಡಿ, ಬೆಳಗ್ಗೆ 8:30ಗೆ ಎಷ್ಟು ಬಿಸಿಲಿದೆ ಅಂತ ಅಂದರೆ ಕಣ್ಣಂತೂ ಬಿಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ನಾವಿಲ್ಲಿಂದ ಇವಾಗ ಹೋಗಿ ತಲುಪ್ತೀವಿ. ನಾವು ಹೋಗೋದ್ರೊಳಗಡೆ ಹುಡುಗಿಗೆ ಎಲ್ಲ ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದರು. ಅಷ್ಟು ಕ್ಲಿಯರಾಗಿ ಹತ್ತಿರ ಹೋಗಿ ನಾನು ಕ್ಯಾಪ್ಚರೆಲ್ಲ ಮಾಡಲಿಲ್ಲ, ಅವಳನ್ನ ಮಾತಾಡ್ಸೋದಕ್ಕೂ ಕೂಡ ಹೋಗಲಿಲ್ಲ. ಅಷ್ಟರಲ್ಲಾಗಲೇ ವರನ ಕಡೆಯವರು ಬಂದರು. ಅಂದರೆ ಶಾಸ್ತ್ರೋಕ್ತವಾಗಿ ಬರ್ತಕ್ಕಂಥ 5 ಜನ ಮೊದಲಿಗೆ ಬಂದರು. ಅವರನ್ನು ಕೂಡ welcome ಮಾಡಿದ್ವಿ, ನಾವೆಲ್ಲ ಮಾತಾಡಿಸ್ತಾ ಒಳಗಡೆ ಕರೆದ್ವಿ, ಅವರನ್ನೆಲ್ಲ ತಿಂಡಿಗೆ ಕರ್ಕೊಂಡೋದ್ವಿ. ಆಮೇಲೆ ಸ್ಟೇಜು ಕೂಡ ರೆಡಿಯಾಗಿತ್ತು. ಸ್ಟೇಜ್ ಯಾವ ರೀತಿ ರೆಡಿಯಾಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ಲವರ್ಗಳಂತೂ ರಿಯಲ್ ಫ್ಲವರ್ಗಳು ತುಂಬ ಚೆನ್ನಾಗಿ, ಗುಲಾಬಿ ಆಗಲಿ ವೈಟ್ ಸೇವಂತಿಗೆ ಆಗಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಟೇಜೆಲ್ಲ ಈ ರೀತಿ ರೆಡಿಯಾಗಿತ್ತು. ಇನ್ನೇನು ಹುಡುಗಿ ಕೂಡ ರೆಡಿಯಾದ್ಲು. ಹುಡುಗಿ ರೆಡಿ ಆದಮೇಲೆ ಎಂಗೇಜ್ಮೆಂಟ್ ಕೂಡ ಫಂಕ್ಷನ್ ಸ್ಟಾರ್ಟ್ ಆಯಿತು. ನೋಡಿ, ಹುಡುಗಿ ಮೇಕಪ್ ಆರ್ಟಿಸ್ಟ್ ಬಂದು ಇವರು ತುಮಕೂರವರು. ಇವ್ರ ಬಗ್ಗೆ ಯಾವುದೇ ಮಾಹಿತಿ ಬೇಕು ಅಂತ ಅಂದರು ನನಗೆ ಕಮೆಂಟ್ ಮಾಡಿ, ನಾನು ಅವ್ರ ಫೋನ್ ನಂಬರ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಅವಳನ್ನು ರೆಡಿ ಮಾಡಿದರು. ಮೇಕಪ್ ಎಲ್ಲ ತುಂಬ ಇಷ್ಟ ಆಯಿತು ಎಲ್ರಿಗೂ ಕೂಡ. ಇವಾಗ ನೋಡಿ ಪೂಜೆ ಎಲ್ಲ ಶುರುವಾಯಿತು. ಅಂದರೆ ನಾನು ಸ್ವಲ್ಪ ಪೂಜೆಯನ್ನು ಮಾತ್ರ ಹಿಡಿದೆ. ನಾವು ಹುಡುಗಿಗೆ ಚಿಕ್ಕಮ್ಮ ಆಗಿರೋದ್ರಿಂದ ಯಾವುದೇ ರೀತಿ ಪೂಜೆನ ಅಮ್ಮದಿರು ಅಂದರೆ ತಾಯ್ದಿರಾಗ್ತೀವಲ್ಲ, ಅದರಿಂದ ನಾವು ಯಾವುದೇ ರೀತಿ ಪೂಜೆನ ಮಾಡೋದಕ್ಕೆ ಹೋಗಲಿಲ್ಲ. ಅದರಿಂದ ನಾನು ಪೂಜೆ ಹತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಪೂಜೆ ವಿಡಿಯೋನೂ ಕೂಡ ನಾನು ವಿಡಿಯೋ ಹಿಡಿಯೋದಕ್ಕೆ ಆಗಲಿಲ್ಲ. ಈಗ ಹುಡುಗಿ ಕೂಡ ರೆಡಿಯಾಗಿ ಹುಡುಗ ಇವಾಗ ಬಂದರು. ಹುಡುಗನ್ನ welcome ಮಾಡೋದಕ್ಕೆ ಅಂತ ಎಲ್ಲ ನಿಂತಿದ್ದೀವಿ. ಈ ಥರದ ಫಂಕ್ಷನ್ಗಳಲ್ಲಿ ನಾವು ಏನೇ ಶಾಸ್ತ್ರಗಳನ್ನ ಮಾಡ್ತೀವಿ ಅದೆಲ್ಲ ನಡೆಯೋದಿಲ್ಲ. ಫೋಟೋದವ್ರದ್ದೆಲ್ಲ ಮುಗಿದ ಮೇಲೆ ನಾವು ಶಾಸ್ತ್ರ ಸಂಬಂಧ ಅದನ್ನೆಲ್ಲ ಮಾಡಬೇಕು ಅನ್ನೋಂಗೆ ಆಗಿದೆ. ನೋಡಿ, ವರ ಬಂದ ಮೇಲೆ welcome ಮಾಡೋದಕ್ಕೆ ಫೋಟೋದವರು ಅವ್ರನ್ನ ಕಾರಿಂದ ಇಳಿಸೋದಕ್ಕೆ ಒಂದು 3 ನಿಮಿಷ ತಗೊಂಡ್ರು. ಯಾಕೆಂದರೆ ನಾವು ಯಾವುದೇ ಫಂಕ್ಷನ್ಗಳನ್ನ ಮಾಡಿದ್ರೂ ಕೂಡ ಫಂಕ್ಷನ್ ನೆನಪಿರೋದಿಲ್ಲ. ಈ ರೀತಿ ಫೋಟೋ ವಿಡಿಯೋಗಳನ್ನೆಲ್ಲ ಇಟ್ಕೊಂಡ್ರೆ ನಾವು ಎಷ್ಟೇ ವರ್ಷ ಆದರೂ ಕೂಡ ಅವನ್ನ ನೋಡಿ ನೆನಪು ಮಾಡ್ಕೊಬೋದು. ಅದಕ್ಕೋಸ್ಕರ ಇವಾಗೆಲ್ಲ ಫೋಟೋ ವಿಡಿಯೋಗಳದ್ದೇ ಒಂದು ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹುಡುಗಿ ಕೂಡ ಬಂದು ಹುಡುಗನ್ನ welcome ಮಾಡೋದಕ್ಕೆ ಅಂತ ಕಾಯ್ತಾ ನಿಂತಿದ್ರು. ಇವಾಗ ಹುಡುಗನ ಕಡೆಯವರು ಕೂಡ ಬಂದಿದ್ದಾಯಿತು. ಎಲ್ಲರನ್ನೂ ಕೂಡ ನಾವು ಮಾತಾಡಿಸ್ತಾ welcome ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ, ಎಂಗೇಜ್ಮೆಂಟ್ ಎಲ್ಲಾಗಿದ್ದು, ಹುಡುಗ ಯಾವ ಊರು, ಹುಡುಗನ ಕೆಲಸ ಏನು ಅಂತ.
ಇದು ಬಂದು ನಾವು ಏರೂರು ಚೌಟ್ರಿಯಲ್ಲಿ ಎಂಗೇಜ್ಮೆಂಟ್ ಮಾಡಿದ್ದು. ಹುಡುಗ ನಮ್ಮ ಊರಿಗೆ ಹತ್ರದಲ್ಲೇ ಇರ್ತಕ್ಕಂಥ ಹಳ್ಳಿ, ಒಂದು ಹಳ್ಳಿಯವರು. ಅವರು ಕೂಡ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಇಂಜಿನಿಯರು. ಇಷ್ಟು ಸಾಕು ಅಂತೀನಿ ಅನಿಸುತ್ತೆ ಅವ್ರ ಬಗ್ಗೆ ಮಾಹಿತಿ. ಇನ್ನೇ ನನ್ನ ಮಗಳು ಕೂಡ, ಅಂದರೆ ನಮ್ಮ ಭಾವನ ಮಗಳು, ಅವಳು ಕೂಡ ಇಂಜಿನಿಯರಿಂಗ್ಗೆ ವರ್ಕ್ ಫ್ರಮ್ ಹೋಮು, ಮನೇಲೇ ಕೆಲಸ ಮಾಡ್ತಾಯಿದ್ದಾರೆ. ಇಷ್ಟು ಇವರಿಬ್ಬರ ಬಗ್ಗೆ ಮಾಹಿತಿ. ಇನ್ನೇನಾದರೂ ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವಾಗ ಹುಡುಗನ ಕೂಡ welcome ಮಾಡಿದ್ದಾಯಿತು. ಈಗ ನೆಕ್ಸ್ಟು ಸ್ಟೇಜ್ ಮೇಲೆ ಹೋಗಿ ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ನಂತರ ರಿಂಗ್ ಎಕ್ಸ್ಚೇಂಜ್ ಇರುತ್ತೆ, ಹಾರ ಬದಲಾವಣೆ ಇರುತ್ತೆ, ಈ ರೀತಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು. ರಿಂಗ್ ಎಕ್ಸ್ಚೇಂಜೇ ಮುಖ್ಯವಾದ ಕಾರ್ಯಕ್ರಮ, ಅದು ಕೂಡ ಇರುತ್ತೆ. ಆದರೆ ಉಂಗುರ ಎಲ್ಲ ನಾನು ನಿಮ್ಮ ಜೊತೆ ಕ್ಲಿಯರಾಗಿ ಶೇರ್ ಮಾಡಿಲ್ಲ, ಯಾಕೆಂದರೆ ಅದ್ರ ವಿಡಿಯೋ ನಾನು ಮಾಡಿರಲಿಲ್ಲ. ಖಂಡಿತವಾಗ್ಲೂ ವಿಡಿಯೋ ಸಿಗುತ್ತೆ, ಸಿಕ್ಕಿದಾಗ ನಿಮ್ಮ ಜೊತೆ ಇನ್ನೊಂದು ವ್ಲಾಗ್ನ, ಎಂಗೇಜ್ಮೆಂಟ್ ವ್ಲಾಗ್ ಅಂತಲೇ ಇನ್ನೊಂದು ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹುಡುಗಿ ಯಾವ ರೀತಿ ರೆಡಿಯಾಗಿದ್ಲು ಅನ್ನೋದನ್ನು ಸೀರೆ ಹಾಕಿದಾಗ ಸೀರೆಯಲ್ಲಿ ಯಾವ ರೀತಿ ಕಾಣಿಸ್ತಾ ಇದ್ಲು, ಲೆಹೆಂಗಾದಲ್ಲಿ ಯಾವ ರೀತಿ ಕಾಣಿಸ್ತಾ ಇದ್ಲು ಅಂತ ಖಂಡಿತವಾಗ್ಲೂ ನೀವೆಲ್ಲ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಲೆಹೆಂಗಾ ಸ್ಟಿಚ್ಚಿಂಗ್ ಅಂತೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಲೆಹೆಂಗಾ ಸ್ಟಿಚ್ಚಿಂಗ್ ಎಲ್ಲಿ ಅಂತ ಸಾಕಷ್ಟು ಜನ ರಿಯಲ್ಲಾಗಿ ಡೈರೆಕ್ಟಾಗೂ ಕೂಡ ಕೇಳಿದರು, ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳಿದ್ದೀರಾ. ನಿಮಗೆಲ್ಲ ಹೇಳ್ತಾ ಇದ್ದೀನಿ, ಈ ಲೆಹೆಂಗಾ ಸ್ಟಿಚ್ ಆಗಿರೋದು ತುಮಕೂರಲ್ಲಿ ಸಾರಾ ಬೊಟಿಕ್ ಅನ್ನೋ ಒಂದು ಶಾಪಲ್ಲಿ. ನೀವು ಯಾರಾದರೂ ನಿಮಗೆ ಬೇಕು ಅಂತ ಅನಿಸಿದ್ರೆ, ಈ ರೀತಿ ಫಂಕ್ಷನ್ಗಳಿದ್ದರೆ ಖಂಡಿತವಾಗ್ಲೂ ಹೋಗಿ ಒಂದ್ಸರಿ ನಿಮ್ಗೆ ಇಷ್ಟವಾದ ಬಟ್ಟೆನ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಸೀರೆ ಬ್ಲೌಸ್ ಬಂದು ಕೂಡ ಅಲ್ಲೇ ಸ್ಟಿಚ್ ಆಗಿದ್ದು. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಹುಡುಗಿ ರೆಡಿಯಾಗಿದ್ದಾಳೆ ಅಂತ. ನಾನು ಇಷ್ಟನ್ನೇ ವಿಡಿಯೋ ಮಾಡೋದಕ್ಕಾಗಿದ್ದು, ನೆಕ್ಸ್ಟ್ ಪೂಜೆಗಳದ್ದೆಲ್ಲ ವಿಡಿಯೋ ಮಾಡಲಿಲ್ಲ. ಯಾಕೆಂದರೆ ಅಲ್ಲಿ ಹತ್ತಿರ ಹೋಗಿ ವಿಡಿಯೋ ಮಾಡೋದಕ್ಕೆ ಪೂಜೆ ಎಲ್ಲ ನಡಿಬೇಕಾದ್ರೆ ಅಷ್ಟು ಸರಿ ಕಾಣಲ್ಲ. ಅದಕ್ಕೋಸ್ಕರ ವಿಡಿಯೋ ಸಿಗುತ್ತೆ, ಸಿಕ್ಕಿದಾಗ ಅಪ್ಲೋಡ್ ಮಾಡಿವಿ ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ಅಷ್ಟು ವಿಡಿಯೋಗಳನ್ನ ಹತ್ರದಿಂದ ಕ್ಯಾಪ್ಚರ್ ಮಾಡಿಲ್ಲ. ನಾನು ಯಾವ ರೀತಿ ರೆಡಿಯಾಗಿದ್ದೆ ಅನ್ನೋದೊಂದು ಚಿಕ್ಕ ತುಣುಕನ್ನಷ್ಟೇ ನಾನು ಈ ವ್ಲಾಗಲ್ಲಿ ಶೇರ್ ಮಾಡೋಕ್ಕಾಗಿರೋದು. ಯಾಕೆಂದರೆ ನಾನೇ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನ ಮಾಡಿಕೊಂಡೆ. ನನ್ನನ್ನು ವಿಡಿಯೋ ಮಾಡೋದಕ್ಕೆ ಯಾರೂ ಅಷ್ಟು ಫ್ರೀಯಾಗಿ ಸಿಗಲಿಲ್ಲ. ಅದರಿಂದ ನನ್ನನ್ನು ನಾನು ಅಷ್ಟು ಕ್ಲಿಯರಾಗಿ ಈ ವ್ಲಾಗಲ್ಲಿ ತೋರಿಸ್ಕೊಳಕ್ಕಾಗಿಲ್ಲ. ತೋರಿಸಿರೋವಷ್ಟು ತುಣುಕಲ್ಲೇ ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನು ನೀವೆಲ್ಲ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ಬಿಸಿಲು ತುಂಬ ಜಾಸ್ತಿ ಇದ್ದಿದ್ದರಿಂದ ಎಲ್ಲ ಸೆಕೆಗೆ ಮಾಗಾಡ್ತಾ ಇದ್ದು ಅಂತಲೇ ಹೇಳ್ಬೋದು. ನೋಡಿ, ಇದು ಬಂದು ರಿಂಗ್ ಹೋಲ್ಡರು, ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನದನ್ನು ತಕ್ಷಣ ನೋಡಿ ಕೇಕ್ ಏನೋ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಹತ್ರದಿಂದ ನೋಡಿದ್ಕೆ ಅದು ರಿಂಗ್ ಹೋಲ್ಡರ್ ಅಂತ ಗೊತ್ತಾಯಿತು. ಈಗ ಎಂಗೇಜ್ಮೆಂಟ್ ವ್ಲಾಗು ಅಂದರೆ ಮುಗೀತಾ ಬಂದಿದೆ. ಇನ್ನೇನೋ ಹಾರ ಎಕ್ಸ್ಚೇಂಜ್ ಮಾಡ್ಕೊಳೋದು, ರಿಂಗ್ ಎಕ್ಸ್ಚೇಂಜ್ ಮಾಡಿರೋ ಎಂಗೇಜ್ಮೆಂಟ್ ಅಂತೂ ಮುಗ್ದೇ ಹೋಯಿತು. ನಮ್ಮ ಹುಡುಗಿ ಎಂಗೇಜ್ಮೆಂಟ್ ವ್ಲಾಗ್ ನಿಮಗೆಲ್ಲ ಇಷ್ಟವಾಗ್ತಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಈ ಎಂಗೇಜ್ಮೆಂಟು ತುಂಬ ಚೆನ್ನಾಗಾಯಿತು. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ನನ್ನ ಫಾಲೋಯರ್ಸು, ಸಬ್ಸ್ಕ್ರೈಬರ್ಸು ತುಂಬ ಜನ ಈ ಎಂಗೇಜ್ಮೆಂಟಲ್ಲಿ ಸಿಕ್ಕಿ ವಿಡಿಯೋಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ವಿಡಿಯೋಗಳನ್ನ ಹೀಗೆ ಕಂಟಿನ್ಯೂ ಮಾಡಿ, ಆಲ್ the best ಅಂತ ಹೇಳಿದರು. ಹಾಗೆ ನನ್ನ ತವ್ರ ಮನೆಯಿಂದಲೂ ಕೂಡ ಎಲ್ಲರೂ ಬಂದಿದ್ದರು. ನಮ್ಮ ಅಕ್ಕ ತಂಗಿಯರು ಮತ್ತು ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರನ್ನೂ ಕೂತ್ಕೊಂಡು ಒಂದಷ್ಟೊತ್ತು ಮಾತಾಡಿಸಿ ಅವ್ರ ಜೊತೆ ಫೋಟೋ ಕೂಡ ತೆಗೆಸ್ಕೊಂಡು ಊಟ ಮಾಡಿದ್ವಿ. ಎಲ್ಲರೂ ಕೂಡ ಈ ಥರ ಸೇರಿ ಸಂಭ್ರಮ ಪಡೋದು ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಯಾವ ರೀತಿ ಟೈಮ್ಗಳನ್ನ ಕಳಿತೀವಿ ಅಂತ ಅನ್ನೋದು. ಒಂದೊಂದು ಫಂಕ್ಷನ್ಗಳು ಈ ರೀತಿ ಆಗ್ತಾಯಿದ್ರೆ ಎಲ್ಲ ಸಂಬಂಧಿಕರು ಕೂಡ ಸೇರ್ತೀವಿ, ಮಾತಾಡ್ತೀವಿ. ಈಗೆಲ್ಲ ಅದು ಮರೆ ಆಗ್ತಲೇ ಇದೆ ಅಂತಲೇ ಹೇಳ್ಬೋದು. ಮದುವೆ ಮಾತುಕತೆ ಆದಮೇಲೆ ಎಂಗೇಜ್ಮೆಂಟ್ಗೆ 2.5 ತಿಂಗಳಿತ್ತು. ನಾವಿನ್ನೂ 2.5 ತಿಂಗಳಿದೆ, 2 ತಿಂಗಳಿದೆ ಅಂತಲೇ ಹೀಗೆ ಮಾತಾಡ್ತಾ ಇದ್ವಿ. ಈ ದಿನ ಎಷ್ಟು ಬೇಗ ಬಂತು ಅಂದರೆ ನಮಗೆ ದಿನ ಕಳೆದಿದ್ದೇ ಗೊತ್ತಾಗಿಲ್ಲ. ಮದುವೆನೂ ಕೂಡ ಹಾಗೇ ಬೇಗ ಬಂದೇ ಬಿಡುತ್ತೆ. ಮದುವೆ ಆಗಸ್ಟಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಾನು ಮುಂದಿನ ವ್ಲಾಗಲ್ಲಿ ಮದುವೆ ಯಾವಾಗ ಅನ್ನೋದರ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಎಂಗೇಜ್ಮೆಂಟು ಹತ್ತಿರ ಬರ್ತಾಯಿದೆ. ಫ್ರೆಂಡ್ಸ್ಗಳೆಲ್ಲ ಸೇರಿ ಕೇಕ್ ಕಟ್ ಮಾಡಿಸೋದ್ರ ಮೂಲಕ ಈ ಎಂಗೇಜ್ಮೆಂಟ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಹುಡುಗ ಹುಡುಗಿಗೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ತಾ, ನೀವು ಕೂಡ ಎಲ್ಲ ಕಂಗ್ರ್ಯಾಚುಲೇಷನ್ ಹೇಳ್ತೀರಾ ಅಲ್ವಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಚಿಕ್ಕ ಚಿಕ್ಕ ಖುಷಿಗಳನ್ನು ಎಂಜಾಯ್ ಮಾಡಿ. ನಿಮ್ಮನ್ನು ನೀವು ಬೇರೆಯವರೊಂದಿಗೆ ಯಾವತ್ತೂ ಹೋಲಿಸ್ಕೊಬೇಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.